ತಾಯಾಜ್ಞೆ ಪಾಲಿಸಲೆಂದು ತಂದೆ ಹರನ ತಡೆದೆ, ತಾಯಾಜ್ಞೆ ಪಾಲಿಸಲೆಂದು ತಂದೆ ಹರನ ತಡೆದೆ, ಸ್ಕಂದನೊಡನೆ ಪಂಥವಗೆರಿದೆ, ಸ್ಕಂದನೊಡನೆ ಪಂಥವಗೆರಿದೆ, ಚಂದ್ರನೆಡೆಗೆ ಕೋಪದಿಂದ ದಂತ ಕಿತ್ತು ಎಸೆದೆ, ಚಂದ್ರನೆಡೆಗೆ ಕೋಪದಿಂದ ದಂತ ಕಿತ್ತು ಎಸೆದೆ, ಏನೆಂದು ಬಣ್ಣಿಸಲೋ ಹೇ ದೇವ ನಿನ್ನ, ಏನೆಂದು ಬಣ್ಣಿಸಲೋ, ಬಣ್ಣಿಸಲೋ ಹೇ ದೇವ ನಿನ್ನ, ಏನೆಂದು ಬಣ್ಣಿಸಲೋ, ಏನೆಂದು ಬಣ್ಣಿಸಲೋ ಹೇ ದೇವ ನಿನ್ನ, ಏನೆಂದು ಬಣ್ಣಿಸಲೋ, ಏನೆಂದು ಬಣ್ಣಿಸಲೋ, ಏನೆಂದು ಬಣ್ಣಿಸಲೋ.
ಸುಂದರ ಸುರಜನವಾಸಾಯಿ ರೇ, ಸುಂದರ ಸುರಜನವಾ ಸಾಯಿ ರೇ, ಸುಂದರ ಸುರಜನವಾ ಸಾಯಿ ರೇ, ಸಾಯಿ ರೇ ಮನವಾಯಿ ರೇ, ಸಾಯಿ ರೇ ಮನವಾಯಿ ರೇ, ಸುಂದರ ಸುರಜನವಾ ಸಾಯಿ ರೇ, ಸುಂದರ ಸುರಜನವಾ ಸಾಯಿ ರೇ.
ಅಡ್ಡಿ ಹಿಡ್ಕತ್ತೀಯ ನೀನು, ಅದಕ್ಕೆ ಕವರ್ ಆಗ್ತು, ನಾನು ಕವರ್ ಆಗ್ತೀಯ. ಯೂಟ್ಯೂಬಿಗೆ ಅಡ್ಡಿ ಹಿಡ್ಕಳ.
ದೇವ ದೇವನೇ ಶರಣು. ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು. ಗಜಮುಖನೆ ಸಿದ್ಧಿದಾಯಕನೆ ವಂದಿಪೆ ಶರಣು. ತ್ರಿಜಗವಂದಿತನ ದೇವ ದೇವನೇ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು. ಗಜಮುಖನೇ ಸಿದ್ಧಿದಾಯಕನೇ ವಂದಿಪೆ ಶರಣು. ಕಮಲ ಭಜಿಸು ಮನವೇ ನೀ ಅವಿನಾಶಿ ಶ್ಯಾಮನ, ಅವಿನಾಶಿ ಶ್ಯಾಮನ ಪದಕಮಲ ಭಜಿಸು ನೀ. ಶ್ರೀ ಕೃಷ್ಣ ಚರಣ ಕಮಲ ಭಜಿಸು ಮನವೇ ನೀ. ಗಾನದ ಹೊನಲು ತೇಲುವ ಸಂಗೀತದಲೆಯ ಶೃಂಗೇರಿ ಸಂಗೀತ ಕಲೆ ವೇದ ಭಾಷೆಯ ಆಶಯ ತುಂಗೆಯ ಅಲೆಯ ಮಂಜುಳನಾದ ಮಾಡಿದೆ ನಿನ್ನಯ ಗಾನವ, ಶಾರದೆ ನಿನ್ನಯ ಧ್ಯಾನವ, ಶಾರದೆ ನಿನ್ನಯ ಧ್ಯಾನವ.
ಪ್ರಥಮ ವಂದನ ಗೌರಿ ನಂದನ, ಪ್ರಥಮ ವಂದನ ಗೌರಿ ನಂದನ, ಪ್ರಥಮ
ಗೌಂಡು ಕೇಳ್ದಂಗ ಆಗ್ತಪ್ಪ, ಅಪ್ಪನ ಧ್ವನಿ ಕೇಳ್ದಂಗ ಆಗ್ತದ.
ಗೌರಿ ನಂದನ, ಹೇ ಶಿವನಂದನ ಪಾಹಿ ಗಜಾನನ, ಹೇ ಶಿವನಂದನ ಪಾಹಿ ಗಜಾನನ. ಪ್ರಥಮ ವಂದನ ಗೌರಿ ನಂದನ, ಪ್ರಥಮ ವಂದನ ಗೌರಿ ನಂದನ. ಏಕದಂತ ಗುಣವಂತ ವಿನಾಯಕ, ಏಕದಂತ ಗುಣವಂತ ವಿನಾಯಕ.
ಏಕದಂತ ಗುಣವಂತ ವಿನಾಯಕ, ಏಕದಂತ ಗುಣವಂತ ವಿನಾಯಕ, ವಿಘ್ನಹರಣ ಶುಭಮಂಗಲ ಚರಣ, ವಿಘ್ನಹರಣ ಶುಭಮಂಗಲ ಚರಣ, ಪ್ರಣವ ಸ್ವರೂಪ ಪಾಹಿ ಗಜಾನನ, ಪ್ರಣವ ಸ್ವರೂಪ ಪಾಹಿ ಗಜಾನನ, ಪ್ರಥಮ ವಂದನ ಗೌರಿ ನಂದನ, ಪ್ರಥಮ ವಂದನ ಗೌರಿ ನಂದನ, ಹೇ ಶಿವನಂದನ ಪಾಹಿ ಗಜಾನನ, ಹೇ ಶಿವನಂದನ ಪಾಹಿ ಗಜಾನನ, ಪ್ರಥಮ ವಂದನ ಗೌರಿ ನಂದನ, ಪ್ರಥಮ ವಂದನ ಪ್ರಥಮ ವಂದನ ಪ್ರಥಮ ವಂದನ.
ಬೇಜಾರ್ ಬಂದದ್ದು. ಲೀಲಾ ಅದಕ್ಕೆ ನಿದ್ರೆ ಬತ್ತಕ್ಕೆ, ನಿದ್ರೆ ಬತ್ತ ನಿದ್ರೆ.
ರೇವತಿ ಕಂದ.
ಲೀಲಾ ಅದಕ್ಕೆ ನಿದ್ರೆ ಬತ್ತಕ್ಕೆ, ನಿದ್ರೆ ಬತ್ತ ನಿದ್ರೆ.
ಶ್ರೀರಂಗನಾಟದ ಪರಿಯ.
ತೋರುವೆ ನಜರಿಯ, ತೋರುವೆ ನಜರಿಯ.
ಅಡಿಯಲ್ಲಿ ಯುಗಾದಿ ಸಂಜೆ ಕಾರ್ಯಕ್ರಮ ನಿಮ್ಮೆಲ್ಲರ ಸಹಕಾರದಿಂದ ನಡೆಸ್ತಾ ಇದ್ದೇವೆ. ತುಂಬ ಸಂತೋಷ. ಹಾಗಾಗಿ ಈಗ ಈಗಾಗಲೇ ಕುಮಾರಿ ಭಾಗ್ಯಲಕ್ಷ್ಮಿ ಭಕ್ತಿ ಸಂಗೀತವನ್ನ ಹಾಡಿ ನಮ್ಮನ್ನ ಮಂತ್ರಮುಗ್ಧಗೊಳಿಸಿದ್ದಾಳೆ. ಆಮೇಲೆ ನಮ್ಮೂರಿನ ಪ್ರತಿಭೆ ಶ್ರೀಲತಾ ಗುರುರಾಜ್ ಅವರು ಹಾಡಿದ್ದಾರೆ. ಈಗ ಒಂದು ಐದು ನಿಮಿಷಗಳ ಕಾಲ ದೇವರ ಪೂಜೆ ನಡೀತಾ ಉಂಟು.
ಗಣಪತಿಯ ಒಂದು ಭಜನೆ. ಶರಣು ಸಿದ್ಧಿ ವಿನಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಪಾರ್ವತಿ ತನಯ ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ. ನಾಗಭೂಷಣ ಪ್ರಿಯನೇ, ನಾಗಭೂಷಣ ಪ್ರಿಯನೇ, ಕಟಿಲತಾಂಕಿತ ಕೋಮಲಾಂಗನೆ, ಕಟಿಲತಾಂಕಿತ ಕೋಮಲಾಂಗನೆ, ಕರ್ಣಕುಂಡಲಧಾರನೆ ಕರ್ಣಕುಂಡಲಧಾರನೆ ಸಿದ್ಧಿ ವಿನಾಯಕ ಶರಣು ವಿದ್ಯಾಪ್ರದಾಯಕ.
ದೇವಕಿ ಕಂದ ಕಲಾವೃಂದದೊಟ್ಟಿಗೆ ಹಾಗೂ ಸಮಸ್ತರ ಊರಿನ ಸಮಸ್ತ ನಾಗರಿಕರ ಸಹಯೋಗದೊಂದಿಗೆ ಯುಗಾದಿ ಸಂಜೆ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದೇವೆ. ಇದು ಏಳನೇ ವರ್ಷ, ಏಳನೇ ಯುಗಾದಿ ಸಂಜೆ ಅಂತ ಹೇಳ್ಬೋದು. ಪ್ರತಿ ವರ್ಷದಂತೆ ಯುಗಾದಿ ಫಲ ಹಾಗೂ ನಂತರದಲ್ಲಿ ಸಂಗೀತ ಕಾರ್ಯಕ್ರಮ ಹಾಗೂ ಯಕ್ಷಗಾನ ಕಾರ್ಯಕ್ರಮ ನಡೀತಾ ಬಂದಿದೆ. ಶ್ರೀ ಪಂಚಬ್ರಹ್ಮ ವಿನಾಯಕ ದೇವಸ್ಥಾನದ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಊರಿನ ಸಮಸ್ತ ನಾಗರಿಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ನಾ ಮತ್ತೆ ಇಲ್ಲೇ ಇಲ್ಲೇ ಇದ್ದೆ, ಸುಮ್ಮನೆ ಇದ್ದೆ. ಚಾ ಕೊಟ್ಟರು ಮತ್ತೆ ಇಲ್ಲೇ ಕೂತ್ಕೊ ಏನು.
ದಕ್ಷಿಣಾಮೂರ್ತಿಯವಾನಂ ಸಕಲ ಕಾರ್ಯ ವಿಘ್ನೈಃ.
ಗಿಡದ ತರಗಡ ಗಿಡದ ತೈ ಎತ್ತಾದಿನ ದೇಂ ತೈ ಧೇಂ ತೈ ಧೇಂ ತೈ ಧೇಂ ತೈ ತಾತೈ ತಾದೆ ತಾದೆ. ಪೃಥ್ವಿಪಾಲ ತ್ರಿಶಂಕುಜಾತನು ಪೃಥ್ವಿಪಾಲ ತ್ರಿಶಂಕುಜಾತನು ಸತ್ಯಕೀರ್ತಿ ಪ್ರಧಾನಿ ಸಹಿತಲೇ ಸತ್ಯವ್ರತನು ಸತ್ಯಕೀರ್ತಿ ಪ್ರಧಾನಿ ಸಹಿತಲೇ ಸತ್ಯವ್ರತನು. ಆ
ಅದೆಷ್ಟು ಪ್ರೀತಿ, ಎಷ್ಟು ವಿಶ್ವಾಸ ಕೌಶಿಕ ಮಹಾಮುನಿಗಳಿಗೆ. ಎಷ್ಟೇ ಕೃತಜ್ಞತೆಯನ್ನು ಸಲ್ಲಿಸಿದರು ಖಂಡಿತ ಕಡಿಮೆ. ನನ್ನ ಜೀವಮಾನ ಪರ್ಯಂತ ಅವರಿಗೆ ನಾನು ಚಿರಋಣಿಯಾಗಿರಲೇಬೇಕು. ಒಂದು ಕಾಲದಲ್ಲಿ ನನಗೆ ಬಂದಂತಹ ಜಲೋದರ ರೋಗವನ್ನು ನಿವೃತ್ತಿ ಮಾಡಿಕೊಟ್ಟವರು.
ಹ್ಮ್ ಶಿರವರಗಿ ಸರ್ವೋಪಚಾರವ ಗೈಯುತ್ತಲೇ ನುಡಿದ
ಸ್ವಾಮಿ,
ಮಂದಿರ ತ್ವತ್ಪಾದ ಪಾಸು ವೃಂದಗಲಿತವಾಗಿ ಮಂದಿರ ತ್ವತ್ಪಾದ ಪಾಸು ವೃಂದಗಲಿತವಾಗಿ ಮಂದಿರ ತ್ವತ್ಪಾದ ಪಾಸು ವೃಂದ ಗಲಿತವಾಗಿ ಪೂತ ಹೊಂದಿತು ಕಾರ್ಯವೇ ನಿರ್ಬುದಿಂದು ಮುನಿರಾಯ ಪೂತ ಹೊಂದಿತು ಕಾರ್ಯ ಏನಿರ್ಬುದ್ ಇಂದು ಮುನಿರಾಯ. ಆ
ನಮೋ ನಮಃ. ಶುಭವಾಗಲಿ.
ಕನಕಯಾಗ ಮಾಡ್ದೆ ನೀನು, ಕನಕಯಾಗ ಮಾಡ್ದೆ ನೀನು, ಮುನಿಗಳು ಸಂತುಷ್ಟ ರಾದರ್ ಮುನಿಗಳು ಸಂತುಷ್ಟರಾದರ್ ಮುನಿಗಳು ಸಂತುಷ್ಟರಾದರ್ ಎನಗೆ ಲಭಿಸಲಿಲ್ಲ ದ್ರವ್ಯ ಎನಲು ಭೂಪನು, ಎನಗೆ ಲಭಿಸಲಿಲ್ಲ ದ್ರವ್ಯ ಎನಲು ಜನಪನು, ಎನಗೆ ಲಭಿಸಲಿಲ್ಲ ದ್ರವ್ಯ ಎನಲು ಜನಪನು.
ರಾಜ ಹರಿಶ್ಚಂದ್ರ,
ಪೂಜ್ಯರೇ,
ನಾನು ಇಲ್ಲಿಗೆ ಬರುವುದಕ್ಕೆ ಪ್ರಬಲವಾದಂತಹ ಉದ್ದೇಶ ಇದೆ.
ಹ್ಮ್
ನಾನು ನನ್ನಂಥವರು ಯಾವ ಪ್ರದೇಶವನ್ನು ಪ್ರವೇಶಿಸುವುದಿದ್ರು ಅಲ್ಲಿ ಉದ್ದೇಶ ಘನವಾದದ್ದೇ ಇರುತ್ತದೆ.
ಹಾ ಹ್ಮ್ ಸತ್
ಬೇಗಷ್ಟು ಧನವ ನೀವೇ, ಬೇಗಷ್ಟು ಧನವ ನೀವೇನೆಂದು ಸೃಷ್ಟಿಪಾಲನ ನುಡಿಗೆ ಶ್ರೇಷ್ಠನೆಂದನು.
ಬಹಳ ಸಂತೋಷವಾಯಿತು ಸ್ವಾಮಿ.
ವಾರಣವ ಏರಿ ವಾರಣವ ಏರಿ ಕವಡೆ ಹಾರಿಸಿ ನಂತರದ ಧನವ, ವಾರಣವ ಏರಿ ಕವಡೆ ಹಾರಿಸಿ ನಂತರದ ಧನವ, ಭೂರಿ ಮಹಿಮ ಕೊಟ್ಟರೆ ನನಗೆ ಭಾರಿ ದೋಷವು, ಭೂರಿ ಮಹಿಮ ಕೊಟ್ಟರೆ ನನಗೆ ಭಾರಿ ದೋಷವೋ, ಭೂರಿ ಮಹಿಮ ಕೊಟ್ಟರೆ ನನಗೆ ಭಾರಿ ದೋಷವೋ.
ಸ್ವಾಮಿ, ತಾವು ಕೇಳಿದ ರೀತಿಯಲ್ಲಿ ಮರುಗಳಿಗೆಯಲ್ಲಿ ಕೊಟ್ಟು ಪೂರೈಸಿದ್ದೇನೆ.
ರಾಜ ಹರಿಶ್ಚಂದ್ರ, ಆ ಆ ಓಹೋ,
ರಾಶಿ ರಾಶಿಯಾಗಿ ಬಿದ್ದಿದೆ. ಈ ದಕ್ಷಿಣಾ ದ್ರವ್ಯವನ್ನು ಆಶ್ರಮಕ್ಕೆ ಕೊಂಡೊಯ್ದು ನನ್ನನ್ನು ಕೃತಾರ್ಥನಾಗಿಸಬೇಕು.
ಯಾಕೆ ಒಡೆಯ?
ಯಾವಾಗಲೂ ಹೀಗೆ ಬಂದವನೇ ಅಲ್ಲ, ಬರುವವನೂ ಅಲ್ಲ.
ಹ್ಮ್ ಹ್ಮ್
ಹಾಗೆ ನಾನು ತೀರ್ಮಾನಿಸಿದ್ದೆ.
ನಿಜ ನಿಜ
ಯಾಕೆಂದ್ರೆ ಯಾವಾಗಲೂ ಉಸಿರುಗರವ ನಾಸಿಕ, ಗದ್ಗದಿತವಾದಂತಹ ಕಂಠ, ನಡುಗುವ ಕೈಕಾಲುಗಳು ಈ ರೀತಿ ಬರ್ತಾ ಇದ್ದವನು.
ನಿಜ, ಹೌದು, ನಿಜ, ಹೌದು. ಸುಟ್ಟ ಬದನೆಕಾಯಿ ಹಾಗಿದ್ದು ಮುಖ
ಹೌದು, ಅದು ಬದಲಾಗಿದೆ.
ಹಾಗೆ ಹೌದು ಹೌದು. ಯಾಕೆಂದ್ರೆ ಯಾವತ್ತೂ ಕಷ್ಟವನ್ನು ನಷ್ಟವನ್ನೇ ನಿಮ್ಮಲ್ಲಿ ಬಂದು ತೋಡಿಕೊಳ್ಳುವುದೇ ಪರಿಪಾಠವಾಗಿತ್ತು ನಮಗೆ
ವನದ ಕಥೆ, ಕಾಡು ಪ್ರಾಣಿಗಳ ಹಾವಳಿ ಪರಿಹಾರ ಮಾಡಿ.
ಅಲ್ವಾ? ನಿಜ.
ಇವತ್ತು ಆಗಲ್ಲ.
ಆ
ಏನು ಬಾಯಿ ಅಂದ್ರೆ ಕಿವಿವರೆಗೆ ಹೋಗಿದೆ.
ಅದಕ್ಕೆ ಕಾರಣ ಉಂಟು ಅಡಿಯ ಕೇಳದೆ.
ಏನು
ವನದಿ ತರುಲತೆ ಪುಷ್ಪ ಫಲಗಳು, ವನದಿ ತರುಲತೆ ವನದಿ ತರುಲತೆ ವನದಿ ತರುಲತೆ ಪುಷ್ಪ ಫಲಗಳು, ವನದಿ ತರುಲತೆ ಪುಷ್ಪ ಫಲಗಳು ಪುಷ್ಪ ಫಲಗಳು ಮನದಿ ಅತ್ಯಾನಂದ. ತಾತೈ ತತ್ತಿನದ ದಿನ ತರಗಡದೀಂ ದಿನ ತರಗಡತೈ ದಿನ ತರಗಡದೀ ತಾದಿಂ ದಿನ ತಾತೈ ದಿನ ತಾದ
ನನ್ನಂಚನೆ ಪಡೆಯಬೇಕೆಂದಾದ್ರೆ ಯೋಚಿಸುವುದೇನಿದೆ? ನನ್ನ ತಪಶಕ್ತಿಯ ಪ್ರಭಾವದಿಂದ ನಾನಾ ರೀತಿಯ ನಾನಾ ಜಾತಿಯ ಕ್ರೂರ ಮೃಗಗಳನ್ನು ಸೃಷ್ಟಿಸಿ ಜನಪನಲ್ಲಿಗೆ ಕಳುಹುತ್ತೇನೆ. ಓ,
ಮುನಿಲಲಾಮ ಮುನಿಲಲಾಮ ಏತಕ್ಕಾಗಿ ಯಮ್ಮ ಸೃಜಿಸಿದೆ, ಏತಕ್ಕೆ ಯಮ್ಮ ಸೃಜಿಸಿದೆ? ಘನತೆಯಿಂದ ಬೇಳುದೀಗ ಓದಯಾನಿದೆ.
ಈಗ ನೀವು ಇದನ್ನು ತಗೊಂಡು ಅದು ಆಗ್ತೀರಲ್ಲ ಎಂಬ ಭರವಸೆ.
ಏ ಏ ಎರಡು ಮಾತಾಡು ಅಂತ ಹೇಳಿದ್ರೆ ಎಷ್ಟು ಮಾತಾಡ್ತಾ ಇದ್ದೀವಿ?
ಎರಡೇ ಮಾತು,
ಇಷ್ಟೊತ್ತು ಮಾತಾಡಿದ್ದೇ ಸುಳ್ಳ.
ಎರಡೇ ಮಾತು, ಒಂದು ಅದು ಒಂದಿದು, ಎರಡೇ ಮಾತು.
ಏನು ಎರಡು ಮಾತು? ಪುಣ್ಯಾತ್ಮ ಅದು ಯಾವುದು ಅಂತ ಅವ್ರಿಗೆ ಸರಿಯಾಗಿ ಹೇಳು.
ಕಲಾವಿದೆಯರು ನಿಮ್ಮ ಗಾಯನ ನರ್ತನವನ್ನ ಕಂಡು, ನಾನಲ್ಲ, ನಾನು ಬಿಡಿ, ನಾನು ಮೆಚ್ಚುವುದೇನು ದೊಡ್ಡದಲ್ಲ, ನಮ್ಮ ದೊರೆಗಳೇ ಮೆಚ್ಚಿದ್ದಾರೆ.
ಹ್ಮ್ ಹಾ
ಮೆಚ್ಚಿದಂಥ ದೊರೆಗಳು ತಮಗೆ ಅನುಕೂಲಕ್ಕಾಗಿ ಇದು ಮಣಿಹಾರ, ಇದು ನೂಪುರ, ಗೆಜ್ಜೆ ಇದನ್ನು ಕೊಡುವುದಕ್ಕೆ ಸೂಚಿಸಿದ್ದಾರೆ.
ಹ್ಮ್ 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 ಹಾ
ತಾವು ಇದನ್ನ ಸ್ವೀಕರಿಸಬೇಕು.
ಇದನ್ನು ಹಾ ಹ್ಮ್ ಹಾ
ಎರಡನ್ನು ಕತ್ತರಿಸಿ ದಾರದಿಂದ ಕಟ್ಟಿ ತಲೆ ಮೇಲಿಟ್ಟುಕೊಳ್ಳಿ, ತಂಪಾಗ್ತದೆ. ವಿನೋದ ಕೇಳಿದ್ದಲ್ಲ, ಎಷ್ಟು ತಂಪಾಗ್ತದೆ ಗೊತ್ತುಂಟ ನಿಮಗೆ?
ಹಾಳಾಗುದಿಲ್ವಾ? ಏ
ಆ?
ಹಾಗಾಗ್ಲಿಕ್ಕಿಲ್ಲ.
ಮತ್ತೆ
ಬಣ್ಣ ಬಿಳಿ ಆಗೋದಕ್ಕೆ ಏನಾದ್ರೂ ಉಪಾಯ ಇದ್ರೆ ಹೇಳ.
ಬಣ್ಣ ಬಿಳಿ ಅದು ಅವ್ರಿಗೆ ಮೈ ಸುಟ್ಟಿ ಸುಟ್ಟಾಗಿ ಮೈ ಉರಿ ಅಂತ ಹೇಳಿದ್ರಲ್ಲ ಅವರು.
ಕಾವೇರ್.
ಗಜಾನನಂ ಭೂತಗಣಾದಿ ಸೇವಿತಂ ಕಪ್ ಕಪ್
ಆ ಎಕ್ಕ ಮತ್ತು ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ.
ಕಪಿತ್ತ ಜಂಬೂಫಲಸಾರ ಭಕ್ಷಿತಂ.
ಕಪ ಪಿತ್ತ ಎಲ್ಲ ಸೇರಿಸಬೇಡ ಒಟ್ಟು. ಹಾ,
ಅಮ್ಮಮ್ಮ ಸುತಂ.
ನಿನ್ನಮ್ಮ ಸುತಂ ಏನಮ್ಮಮ್ಮ ಸುತ? ನಿಮ್ಮ ಪಕ್ಕದ ಮನೆಯವಳ ಅಮ್ಮಮ್ಮ?
ಅಲ್ಲ, ಈಶ್ವರನ ಮಗ ಅವ.
ಅಮ್ಮಮ್ಮನ?
ಅಲ್ಲ, ಅವ ಗಣಪತಿ.
ಅದಕ್ಕೆ
ಅಮ್ಮಮ್ಮ.
ಏನು
ಹಾ, ನೆನಪಾಯ್ತು.
ಏನು ಹೇಳು.
ಉಮಾಸುತಂ.
ಹಾ, ಹ್ಮ್
ಉಮಾಸುತಂ ಶೋಕ ನಸ್ಯ ಕಾರಣಂ.
ಇಟ್ಟಾಗ ಸಾಯೋದ್ರ ಏನು ಇನ್ನು ಅದರಲ್ಲೇ ಇದ್ದೀಯ ನೀನು.
ಎಂತದು?
ಶೋಕ ನಶ್ಯ ಯಾವುದು?
ನಸ್ಯ ಕಾರಣ. ಶೋಕ ನಸ್ಯ ಕಾರಣ.
ಹಾಗೇನೋ ದೊಡ್ಡ ಶಿಖಾಮಣಿ.